ಎಲ್ಲರಿಗೂ ನಮಸ್ಕಾರ ವೇದಿಕೆಯಲ್ಲಿ ತುಂಬಾ ಜನ ಇದ್ದಾರೆ ಅದಕ್ಕೋಸ್ಕರ ಯಾರು ಹೆಸರು ಹೇಳಕ್ ಆಗಲ್ಲ ಬೇಜಾರು ಮಾಡ್ಕೋಬೇಡಿ ವೇದಿಕೆಯ ಮೇಲೆ ಇರುವಂತ ನನ್ನ ಕಾಂಗ್ರೆಸ್ ಕುಟುಂಬದ ಎಲ್ಲ ಹಣ ತಮ್ಮಂದ್ರೆ ಮುಖಂಡರೇ ಮತ್ತು ಕಾರ್ಯಕರ್ತರೆ ವೇದಿಕೆ ಮಾರ್ಗದಲ್ಲಿರುವಂತ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರೆ ದಿನ ರಿಕಾರ್ಡ್ ಬ್ಯಾಂಕ್ನ ಎಲೆಕ್ಷನ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಎಲ್ಲ ಮುಖಂಡರ ಸಹಕಾರದಿಂದ ಮತ್ತು ನಮ್ಮ ಕುಸಿಯವರ ಸಹಕಾರದಿಂದ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಿನೇಷನ್ ಆಗಿ ಆಯ್ಕೆ ಮಾಡಿದ್ದೀವಿ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಡೈರೆಕ್ಟ್ ಗೆಲ್ಲಬೇಕಾದ್ರೆ ನಮ್ಮ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಮತ್ತು ಟಿಕಾಟ್ ಬ್ಯಾಂಕಿನ ಎಲ್ಲ ಸದಸ್ಯರುಗಳು ಬೆಂಬಲದಿಂದ ಇವತ್ತು ಇಲ್ಲಿ ಆಗಿರೋದಕ್ಕಿಂತ ಫಸ್ಟ್ ಅವರಿಗೆ ಅಭಿನಂದನೆಗಳನ್ನು ನಾವು ನಮ್ಮ ಕಾಂಗ್ರೆಸ್ ಪಕ್ಷ ಪಕ್ಷ ಪಕ್ಷವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಯಾಕಂದ್ರೆ ಅವರೆಲ್ಲ ನಮ್ಮನ್ನು ಆರಿಸ್ ಕಲಿಸಿದ್ದಕ್ಕೆ ಇಲ್ಲೆಲ್ಲ ಇವರು ಈಗ ಆಗೋಕ್ಕೆ ಒಂದು ಅವಕಾಶ ಆಗಿದೆ ಮುಂದಿನ ದಿನಗಳಲ್ಲಿ ನಮ್ಮ ಮಂಜಣ್ಣ ಹೇಳ್ದಂಗೆ ಎಲ್ಲ ಯುವಕರು ಎಲ್ಲ ಕ್ಷೇತ್ರದಲ್ಲೂ ಇನ್ನು ಬರಬೇಕು ನಾವು ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಯುವಕರಿಗೆ ಇನ್ನು ಹೆಚ್ಚಿನ ಆದ್ಯತೆ ಕೊಡ್ತೀವಿ ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳು ಯಾವುದೇ ಜಾತಿ ಬಿಲ್ಲವಿಲ್ಲದೆ ಯಾವುದೇ ಪಕ್ಷದ ಅಂತ ನೋಡ್ದೇನೆ ಎಲ್ಲರಿಗೂ ಎಲ್ಲ ರೈತರಿಗೂ ಒಂದೇ ರೀತಿನೂ ನೀವು ಸಹಕಾರ ಮಾಡಿಕೊಡ್ಬೇಕು ಅವ್ರಿಗೆ ಬ್ಯಾಂಕ್ಗಳಾಗಲಿ ಇತರೆ ಸಮಸ್ಯೆಗಳಾಗಲಿ ಏನೇ ಇದ್ರು ಕೂಡ ಯಾವುದೇ ಪಕ್ಷವನ್ನ ನೋಡಬಾರ್ದು ದಯವಿಟ್ಟು ನೀವು ಯಾವುದೇ ಜಾತಿ ನೋಡಬಾರ್ದು ಎಲ್ಲರಿಗೂ ಸಹಕಾರ ಕೊಡಬೇಕಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಾಂತರ ತಮ್ಮನ್ನ ಕೇಳ್ಕೊಂತ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ